ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಹನ್ನೊಂದನೇ ಮನೆಯಲ್ಲಿ ಈ ಶುಭ ಕೇತು ಏನಾದರೂ ಶುಭವಾಗಿದ್ದರೆ ಕೊಡುವಂಥ ಫಲಗಳ ಬಗ್ಗೆ ಡೀಟೇಲಾಗಿ ತಿಳ್ಕೊತಾ ಹೋಗೋಣ. ಸಾಮಾನ್ಯವಾಗಿ ಜನರಲ್ಲಿ ಕೇತು ತುಂಬ ಒಂದು ಕೆಟ್ಟ ಗ್ರಹ ಅಂತ ಒಂದು ಭಾವನೆ ಇದೆ. ಕೇತು ಎಲ್ಲ ಸಮಯದಲ್ಲಿ ನೆಗೆಟಿವ್ ಫಲನ ಕೊಡ್ತಾರಂತ ಒಂದು ಭಾವನೆ ಇರ್ತದೆ. ಬಟ್ ಕೇತು ಕೆಲವೊಂದು ಪರ್ಟಿಕ್ಯುಲರ್ ಸಿಚುವೇಷನಲ್ಲಿ ತುಂಬ ಒಂದು ಒಳ್ಳೆಯ ಫಲನ ಕೊಡ್ತಾನೆ. ಅದು ಯಾವ ಥರ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಕೂಡ ಕೇತುವಿನ ಒಂದು ಕೆಲ ಶುಭಯೋಗಗಳ ಬಗ್ಗೆ ಮಾತಾಡಿದ್ದೇವೆ. ಬಟ್ ಇದರಲ್ಲಿ ಕೂಡ ಇನ್ನೊಂದು ಕೆಲವೊಂದು ಇಷ್ಟ ಅಂಶಗಳನ್ನು ತಿಳ್ಕೊಳ್ಳೋಣ. ಉದಾಹರಣೆಗೆ ಕೇತು ಹನ್ನೊಂದನೇ ಮನೆಯಲ್ಲಿರಬೇಕು. ಹನ್ನೊಂದನೇ ಮನೆಯಲ್ಲಿದ್ದರೆ ಅದು ತುಂಬ ಚೆನ್ನಾಗಿ ಫಲ ಕೊಡ್ತದೆ. ಬಟ್ ಅದು ಮಿಥುನ ಲಗ್ನ ಆಗಿರಬೇಕು. ಮಿಥುನ ಲಗ್ನ, ಧನು ಲಗ್ನ, ಆಮೇಲೆ ಮಕರ, ಕುಂಭ ಲಗ್ನ ಆಗಿರಬೇಕು. ಉದಾಹರಣೆಗೆ ಮಿಥುನ ಲಗ್ನ ಆಗಿದ್ದರೆ ಮಿಥುನ ಲಗ್ನ ಆಗಿದ್ದರೆ ಇಲ್ಲಿ ಕೇತು ಬರ್ತಾನೆ, ಮೇಷದಲ್ಲಿ ಕೇತು ಬರ್ತಾನೆ. ಆಮೇಲೆ ಕನ್ಯಾ ಲಗ್ನ ಆಗಿದ್ದರೆ, ಆಮೇಲೆ ಧನು ಲಗ್ನ ಆಗಿದ್ದರೆ ಇದು ಧನು ಲಗ್ನ, ಇಲ್ಲಿ ಇದು ಹನ್ನೊಂದನೇ ಮನೆ ಆಗುತ್ತೆ, ಇಲ್ಲಿ ಕೇತು ಇರ್ತಾನೆ. ಆಮೇಲೆ ಮಕರ ಲಗ್ನ, ಇದು ಮಕರ ಲಗ್ನ ಆಗಿದ್ದರೆ ಇಲ್ಲಿ ಕೇತು ಬರ್ತಾನೆ. ಕುಂಭ ಲಗ್ನ, ಕುಂಭ ಲಗ್ನ ಆಗಿದ್ದರೆ ಇಲ್ಲಿ ಕೇತು ಬರ್ತಾನೆ. ಅಂತೂ ಮೊದಲನೇ ಪಾಯಿಂಟ್ ಅಂತ ಹೇಳಿದ್ರೆ ಮಿಥುನ, ಧನು, ಮಕರ, ಕುಂಭ ಲಗ್ನ ಆಗಿರಬೇಕು. ಆವಾಗ ಹನ್ನೊಂದರಲ್ಲಿ ಕೇತು ಇದ್ದರೆ ಅದು ಒಳ್ಳೆಯ ಫಲಿತಾಂಶನ ಕೊಡ್ತದೆ. ಮಿಥುನ, ಧನು, ಮಕರ, ಕುಂಭ ಲಗ್ನ ಆಗಿದ್ದು ಆ ಲಗ್ನದಿಂದ ಹನ್ನೊಂದನೇ ಮನೆಯಲ್ಲಿ ಕೇತು ಇರಬೇಕು, ಆವಾಗ ಒಳ್ಳೆ ಫಲ ಕೊಡ್ತದೆ. ಇದು ಯಾವ ಥರ ಎಲ್ಲ ಫಲ ಕೊಡ್ತದೆ ನೋಡೋಣ. ಉದಾಹರಣೆಗೆ ಮಿಥುನ ಲಗ್ನ ಅಂತ ತಿಳ್ಕೊಂಡಿದ್ರೆ ಕೇತು ಇಲ್ಲಿರ್ತಾನೆ. ಆವಾಗ ಇವರು ತುಂಬ ಹ್ಯಾಪಿ ಮೈಂಡ್ ಇರ್ತದೆ ಇವರಿಗೆ, ತುಂಬ ಒಂದು ಹ್ಯಾಪಿಯಾಗಿರ್ತಾರೆ ಯಾವಾಗಲೂ. ವಾಯ್ಸು ತುಂಬ ಚೆನ್ನಾಗಿರ್ತದೆ. ಕೇತು ಹನ್ನೊಂದನೇ ಮನೆಯಲ್ಲಿ ಶುಭವಾಗಿದ್ದರೆ ತುಂಬ ಒಂದು ಹಾರ್ಡ್ ವರ್ಕಿಂಗ್ ಇರ್ತಾರೆ, ತುಂಬ ಒಂದು ಹಾರ್ಡ್ ವರ್ಕಿಂಗ್, ತುಂಬ ಒಂದು ಹಾರ್ಡ್ ವರ್ಕಿಂಗ್ ಮಾಡ್ತಾರೆ. ಮತ್ತು ತುಂಬ ಒಂದು ಬುದ್ಧಿವಂತರಾಗಿರ್ತಾರೆ ಇವರು. ಹನ್ನೊಂದನೇ ಮನೆಯಲ್ಲಿ ಕೇತು ಶುಭವಾಗಿದ್ದರೆ ತುಂಬ ಬುದ್ಧಿ ಬುದ್ಧಿಶಾಲಿಯಾಗಿರ್ತಾರೆ, ತಾರ್ಕಿಕ, ತುಂಬ ಒಂದು ಲಾಜಿಕಲ್ ಆಗಿರ್ತಾರೆ, ತಾರ್ಕಿಕ ಮಾಡ್ತಾರೆ. ಎಜುಕೇಷನ್ ತುಂಬ ಚೆನ್ನಾಗಿ ಸಿಗ್ತದೆ, ಎಜುಕೇಟೆಡ್ ಆಗಿರ್ತಾರೆ ತುಂಬ. ಆಮೇಲೆ ಮೆಮೊರಿ ಪವರ್ ತುಂಬ ಚೆನ್ನಾಗಿರ್ತದೆ. ಇವರ ಒಂದು ಸ್ಮರಣ ಶಕ್ತಿ ಸಿಕ್ಕಾಪಟ್ಟೆ ಹೈ ಆಗಿರ್ತದೆ ಹನ್ನೊಂದನೇ ಮನೆಯಲ್ಲಿ ಕೇತು ಇದ್ದರೆ. ತುಂಬ ಒಂದು ಹಳೆಯ ಘಟನೆ ಎಲ್ಲ ಇವರಿಗೆ ನೆನಪಿರ್ತದೆ. ತುಂಬ ಒಂದು ಹಳೆಯ, ತುಂಬ ಒಂದು ಅತೀವಾದಂತಹ ಹಳೆಯ ಘಟನೆ ಕೂಡ ಇವರಿಗೆ ನೆನಪಲ್ಲೇ ಇರ್ತದೆ. ಮತ್ತು ನ್ಯಾಯಪ್ರಿಯ ಆಗಿರ್ತಾರೆ, ತುಂಬ ಒಂದು ನ್ಯಾಯಪ್ರಿಯ ಆಗಿರ್ತಾರೆ. ನ್ಯಾಯ ನೀತಿಗೆ ಹೆಚ್ಚು ಬೆಲೆ ಕೊಡ್ತಾರೆ ಇವರು. ಸ್ವಾಭಿಮಾನಿ, ತುಂಬ ಒಂದು ಸ್ವಾಭಿಮಾನಿ ಆಗಿರ್ತಾರೆ. ಹನ್ನೊಂದನೇ ಮನೆಯಲ್ಲಿ ಕೇತು ಇದ್ದರೆ ತುಂಬ ಒಂದು ಸ್ವಾಭಿಮಾನಿ ಆಗಿರ್ತಾರೆ. ಯಾವ ತಮ್ಮ ಸ್ವಾಭಿಮಾನವನ್ನು ಯಾವ ಕಾರಣಕ್ಕೂ ಬಿಟ್ಕೊಡಲ್ಲ ಇವರು. ಮತ್ತು ಮಹತ್ವಾಕಾಂಕ್ಷೆ ತುಂಬ ಚೆನ್ನಾಗಿರ್ತದೆ, ತುಂಬ ಒಂದು ಮಹತ್ವಾಕಾಂಕ್ಷಿ ವ್ಯಕ್ತಿಯಾಗಿರ್ತಾರೆ ಇವರು. ಮತ್ತು ಹನ್ನೊಂದನೇ ಮನೆಯಲ್ಲಿ ಕೇತು ಇದ್ದರೆ ಷೇರು ಮಾರ್ಕೆಟು, ಲಾಟ್ರಿಯಲ್ಲಿ ಪ್ರಾಫಿಟ್ ಆಗುವಂಥ ಚಾನ್ಸ್ ಇರ್ತದೆ. ಯಾಕಂದರೆ ಹನ್ನೊಂದನೇ ಮನೆ ಅಂದರೆ ಲಾಭಸ್ಥಾನ. ಕೇತು ಅಂತ ಹೇಳಿದ್ರೆ ಆಕಸ್ಮಿಕ ಲಾಭ ತರುವಂಥ ಒಂದು ಗ್ರಹ. ಇಲ್ಲಿ ಹನ್ನೊಂದನೇ ಮನೆಯಲ್ಲಿ ಕೇತು ಇದ್ದರೆ ಲಾಟ್ರಿ, ಸಟ್ಟ, ಷೇರು ಇದರಲ್ಲಿ ಕೂಡ ವಿನ್ ಆಗುವಂಥ ಚಾನ್ಸ್ ಇರ್ತದೆ ಇವರಿಗೆ. ಮತ್ತು high stay high status people contact ಜಾಸ್ತಿ ಇವರಿಗೆ. ತುಂಬ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳ ಸಂಪರ್ಕ ಜಾಸ್ತಿ ಇರ್ತದೆ. ದೊಡ್ಡ ದೊಡ್ಡ ವ್ಯಕ್ತಿಗಳ ಒಂದು ಸಂಪರ್ಕ ಚೆನ್ನಾಗಿರ್ತದೆ ಇವರಿಗೆ. ಫಾರಿನ್ನಲ್ಲಿ ಕೂಡ ಒಂದು ಸೆಟ್ಲ್ ಆಗ್ಬೋದು. ವಿದೇಶ ವಿದೇಶದಲ್ಲಿ ಕೂಡ ಸೆಟ್ಲ್ ಆಗುವಂಥ ಒಂದು ಚಾನ್ಸ್ ಇರ್ತದೆ ಕೇತು ಹನ್ನೊಂದನೇ ಮನೆಯಲ್ಲಿದ್ದರೆ. ಫಾರಿನಲ್ಲಿ ಕೂಡ ಸಕ್ಸಸ್ ಆಗುವಂಥ ಚಾನ್ಸ್ ಇರ್ತದೆ. ಮತ್ತು ನಿಗೂಢ ವಿಜ್ಞಾನದ ಬಗ್ಗೆ ಆಸಕ್ತಿ ಇರ್ತದೆ. ತುಂಬ ಸೀಕ್ರೆಟಿವ್ ನಾಲೆಜ್ ಬಗ್ಗೆ ಆಸಕ್ತಿ ಇರ್ತದೆ. ತುಂಬ ಗೂಢ ಗೂಢವಾದಂಥ ವಿದ್ಯೆಗಳು, ಜ್ಯೋತಿಷ್ಯ, ಈ ಥರ ತುಂಬ ಒಂದು ನಿಗೂಢ ವಿದ್ಯೆಗಳ ಬಗ್ಗೆ ಕೂಡ ಆಸಕ್ತಿ ಇರ್ತದೆ. ಮತ್ತು ತುಂಬ ಸಂಶೋಧನಾ ಸಾಮರ್ಥ್ಯ, ಯಾವುದೇ ಒಂದು ವಿಷಯವನ್ನು ಡೀಪಾಗಿ ಆಳವಾಗಿ ಸ್ಟಡಿ ಮಾಡುವಂಥ ಚಾನ್ಸ್ ಒಂದು ಇದು ಇರುತ್ತೆ, ಕೆಪಾಸಿಟಿ ಇರ್ತದೆ ಇವರಿಗೆ. ಇದು ಹನ್ನೊಂದನೇ ಮನೆಯಲ್ಲಿ ಕೇತು ಶುಭವಾಗಿದ್ದರೆ ಕೊಡುವಂಥ ಒಂದು ಫಲಗಳು. ಬಟ್ ರೂಲ್ಸ್ ಏನಂತ ಹೇಳಿದ್ರೆ ಮಿಥುನ ಲಗ್ನ ಆಗಿರಬೇಕು, ಧನು ಲಗ್ನ ಆಗಿರಬೇಕು, ಮಕರ ಲಗ್ನ ಆಗಿರಬೇಕು, ಕುಂಭ ಲಗ್ನ ಆಗಿರಬೇಕು. ಮಿಥುನ, ಧನು, ಮಕರ, ಕುಂಭ ಲಗ್ನ ಆಗಿದ್ರೆ ಮಾತ್ರ ಇದು ಇಷ್ಟು ಅಪ್ಲೈ ಆಗುತ್ತೆ. ಈ ಥರ ಒಂದು ಸಿಚುವೇಷನಲ್ಲಿ ಕೇತು ಏನಾದರೂ ಹನ್ನೊಂದನೇ ಮನೆಯಲ್ಲಿದ್ದರೆ ನಿಮಗೆ ತುಂಬ ಒಂದು ಒಳ್ಳೆಯ ಫಲವನ್ನು ಕೊಡ್ತಾನೆ. ಇದು ಕೇತು ಹನ್ನೊಂದನೇ ಮನೆಯಲ್ಲಿದ್ದಾಗ ಕೊಡುವಂಥ ಒಂದು ಫಲಗಳು. ನಿಮಗೇನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲ್ ಆಗಿ ತಿಳಿಸಿಕೊಡ್ತೇವೆ. Seven zero nine zero six three three seven nine three four.